ಅಲಸಂದೆ ಕಾಳು ಸಾರು ಮಾಡ್ತಾಯಿದ್ದೀನಿ ಇವತ್ತು, ತುಂಬ ಚೆನ್ನಾಗಿರುತ್ತೆ. ನಿಮ್ಗೆ ತೋರಿಸ್ತಾ ಇದ್ದೀನಿ ಮಾಡಿ. ಚೆನ್ನಾಗಿ ಕ್ಲೀನ್ ಮಾಡ್ಕೋಬೇಕು, ಯಾಕಂದರೆ ಒಂದೊಂದು ಸಣ್ಣ ಸಣ್ಣದು ಕಲ್ಲಿರುತ್ತೆ. ಕ್ಲೀನ್ ಮಾಡಿಬಿಟ್ಟು ನೈಟು ಸ್ವಲ್ಪ ನೆನೆ ಹಾಕಬೇಕು, ಇಲ್ಲಾಂದರೆ ಅರ್ಜೆಂಟಂದರೆ ನಾಲ್ಕು ಅವರ್ ಮುಂಚೆನೇ ನೆನೆ ಹಾಕ್ಬೋದು. ಆದರೆ ನಾನು ನೈಟ್ ನೆನೆ ಹಾಕಿದ್ರೆ ಸಾರು ತುಂಬ ಟೇಸ್ಟಿಯಾಗಿರುತ್ತೆ. ರಾತ್ರಿ ನೆನೆ ಹಾಕಿರೋ ಅಲಸಂದೆ ಕಾಳು ಅಂದರೆ ಬೆಳಿಗ್ಗೆ ಸಾರು ಮಾಡಿದ್ರೆ ಚೆನ್ನಾಗಿರುತ್ತೆ, ತುಂಬ ನೆಂದರೆ ಚೆನ್ನಾಗಿರುತ್ತೆ. ಒಬ್ಬೊಬ್ಬರು ಹಾಗೆ ನೆನೆ ಹಾಕಿ ಹಾಗೆ ಮಾಡ್ತಾರೆ, ಅದು ಚೆನ್ನಾಗಿರೋದಿಲ್ಲ. ನೋಡಿ ಹೀಗಿರಬೇಕು, ಈಗ ಹೀಗಿರಬೇಕು, ಎಷ್ಟು ಚೆನ್ನಾಗಿರುತ್ತೆ. ಸ್ವಲ್ಪ ನೆಂದಿದ್ರೆ ಸಾರು ಚೆನ್ನಾಗಿ ಬರುತ್ತೆ, ಟೇಸ್ಟಿಯಾಗಿರುತ್ತೆ. ಇದಕ್ಕೆ ತರಕಾರಿ ಬದನೆಕಾಯಿ, ಅಂದರೆ ಬದನೆಕಾಯಿ ನಾನು ಸಣ್ಣದು ತೊಗೊಂಡಿದ್ದೀನಿ, ಬೇಕಾದ್ರೆ ನೀವು ಯಾವುದಾದ್ರು ತೊಗೋಬೋದು, ಅದು ನಿಮ್ಮ ನಿಮ್ಮ ಇದು. ಎರಡು ಟೊಮೊಟೊ ಕಟ್ ಮಾಡಿ ನೆನೆಸಿ ಇಟ್ಟಿರೋ ಆಲೂಗಡ್ಡೆ ಅಷ್ಟೇ. ಸಾರಿಗೆ ಬೇಕಾಗಿರುವ ಸಾಮಗ್ರಿಗಳು: ಅರ್ಧ ಹೋಳು ತೆಂಗಿನಕಾಯಿ, ಸ್ವಲ್ಪ ಸ್ವಲ್ಪ ಹುಣಸೆಹಣ್ಣು, ಯಾಕಂದರೆ ಆಗಲೇ ಎರಡು ಟೊಮೊಟೊ ತೋರಿಸಿದ್ದೀನಿ, ಹುಳಿ ಸ್ವಲ್ಪ ಕಡಿಮೆನೇ ಇರಲಿ. ಇದು ಹಸಿ ಈರುಳ್ಳಿ, ಸಾಂಬಾರು ಪುಡಿ. ರುಬ್ಬೋಕ್ಕೆ ತೆಂಗಿನಕಾಯಿ, ಹಸಿ ಈರುಳ್ಳಿ, ಇದೇನು ಫ್ರೈ ಮಾಡ್ಕೊಳೋದು ಬೇಡ. ಇದು ಸಾಂಬಾರು ಪುಡಿ, ಸ್ವಲ್ಪ ಹುಣಸೆಹಣ್ಣು, ಹುಣಸೆಹಣ್ಣು ಸ್ವಲ್ಪ. ಈ ಥರ ನುಣ್ಣಗೆ ರುಬ್ಕೋಬೇಕು, ಕಾಳು ಸಾರು ಚೆನ್ನಾಗಿರುತ್ತೆ. ಸಾರಿಗೆ ಒಗ್ಗರಣೆ ಹಾಕ್ತೀನಿ. ಸ್ವಲ್ಪ ಸ್ವಲ್ಪ ಎಣ್ಣೆ ಬಿಡಿ, ತುಂಬ ಜಾಸ್ತಿ ಏನು ಬೇಡ. ನಾನು ಯಾವಾಗೂ ಹೇಳೋದು ಎಣ್ಣೆ ಆದಷ್ಟು ಕಡಿಮೆ ಮಾಡ್ಕೊಳ್ಳಿ. ಸಾಸಿವೆ, ಕರ್ಬೇವಿನ ಸೊಪ್ಪು, ಬೆಳ್ಳುಳ್ಳಿ ಕಾಳು ಸಾರಾಗಿದ್ದಕ್ಕೆ ಹಾಕ್ತಾಯಿದ್ದೀನಿ, ಇಲ್ಲಾಂದರೆ ಬೇಡ. ಯಾಕಂದರೆ ಕಾಳು ಸಾರು ಕಾಳು ಅಂದರೆ ಸ್ವಲ್ಪ ಗ್ಯಾಸ್ಟ್ರಿಕ್ ಇರುತ್ತಲ್ವ, ಅದಕ್ಕೆ ಹಾಕ್ತೀನಿ. ಹಬ್ಬ ಹಬ್ಬ ಹರಿದಿನದಲ್ಲಿ ಮಾತ್ರ ಹಾಕಬೇಡಿ, ಯಾಕಂದರೆ ಆ ದೇವ್ರಿಗೆ ಇದು ಮಾಡ್ತೀವಲ್ಲ, ಬೆಳ್ಳುಳ್ಳಿ ಹಾಕಿ ಒಳ್ಳೆಯದು. ಮಾಮೂಲಿ ದಿವಸ ಹಾಕ್ಕೊಂಡು ತಗೊಳ್ಳಿ, ಚೆನ್ನಾಗಿರುತ್ತೆ. ಯಾವುದೇ ಕಾಳು ಸಾರಿಗೆ ಸ್ವಲ್ಪ ಬೆಳ್ಳುಳ್ಳಿ ಒಗ್ಗರಣೆ ಕೊಟ್ಟರೆ ಸ್ವಲ್ಪ ಗ್ಯಾಸ್ಟ್ರಿಕ್ ಇದಾಗುತ್ತೆ. ಟೊಮೊಟೊ, ಕಾಳು, ಚೆನ್ನಾಗಿ ಬಾಡಿಸ್ಕೊಳ್ಳಿ. ಆಲೂಗಡ್ಡೆ ಇರೋದು ಮಸಾಲೆ ಹಾಕ್ಕೊಳ್ಳಿ. ಇರ್ಬಾರ್ದು, ಮೀಡಿಯಮ್ ಆಗಿರಲಿ. ಮಸಾಲೆ ಹಾಕ್ಕೊಂಡು ಇದು ತುಂಬ ನೀರಾಗೂ ಇರಬಾರ್ದು, ತುಂಬ ಗಟ್ಟಿನೂ ಇರಬಾರ್ದು. ಗಟ್ಟಿ ಇದ್ದರೆ ಕಾಳು ಗೊಜ್ಜಾಗ್ಬಿಡುತ್ತೆ. ನೀರಾಗಿದ್ದರೆ ತುಂಬ ನೀರಾಗೂ ಇರಬಾರ್ದು, ಮೀಡಿಯಮ್ಮಾಗಿ ಮುದ್ದೆ ಮುದ್ದೆ ತಿನ್ನೋ ಹಂಗಿರ್ಬೇಕು. ತುಂಬ ಚೆನ್ನಾಗಿರುತ್ತೆ ಇದು, ಮುದ್ದೆಗಂತೂ ತುಂಬ ಚೆನ್ನಾಗಿರುತ್ತೆ. ರುಚಿಗೆ ಉಪ್ಪು ಉಪ್ಪು ಆದಷ್ಟು ಉಪ್ಪು ಎಣ್ಣೆ ಆದಷ್ಟು ಕಡಿಮೆ ಮಾಡ್ಕೊಳ್ಳಿ. ಕೂಗಿಸ್ಕೊಂಡ್ಮೇಲೆ ಆಮೇಲೆ ಬದನೆಕಾಯಿ ಹಾಕಿ, ಯಾಕೆಂದರೆ ಬದನೆಕಾಯಿ ತುಂಬ ನುಣ್ಣಗಾಗ್ಬಿಡುತ್ತೆ. ಎರಡು ವಿಸಿಲ್ ಬರಲಿ. ಒಂದು ವಿಸಿಲ್ ಆಗಿದೆ ಸಾಕು, ಯಾಕಂದರೆ ಅದು ನುಣ್ಣಗೆ ಬೆಂದೋಗುತ್ತೆ. ಕಾಳು ನೋಡಿ ನುಣ್ಣಗಾಗೋಗೇ ಬಿಟ್ಟಿದೆ. ಯಾಕಂದರೆ ಬದನೆಕಾಯಿ ಹಾಕಿದ್ಮೇಲೆ ಬದನೆಕಾಯಿ ಚಿಕ್ಕದು ಅಂತ ನಾನು ತುಂಬ ಕಟ್ ಮಾಡಿಲ್ಲ. ಅಷ್ಟೇ, ಇದೊಂದು ಐದು ನಿಮಿಷ ಆದಮೇಲೆ ಮುದ್ದೆ ಅನ್ನ ತುಂಬ ಚೆನ್ನಾಗಿರುತ್ತೆ.
ಈ ವಿಡಿಯೋ ಇಷ್ಟ ಆದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ, ಅದೇ ನಾನು ಕೇಳ್ಕೊಳೋದು.